ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಸಂಚಿಕೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ಏನಾಯಿತು ಅಂತ ನೀವೆಲ್ಲರೂ ನೋಡಿದ್ರಿ. ಇವತ್ತಿನ ಸಂಚಿಕೆಯಲ್ಲಿ ಶುರುನಲ್ಲೇ ಹೇಳು ರವಿ ಅಂತ ಶ್ರುತಿಗೆ ಹೇಳಿದಾಗ ಹೇಳ್ತಾನೆ, ನಮ್ಮ ತಂದೆ ತಾಯಿಗೆ ನಾನು ಮೂರನೇ ಮಗ, ನಮಗೂ ಮೂರು ಮಕ್ಕಳಿರಬೇಕು ಅಂತ ಆಸೆ. ಇದಕ್ಕೆ ಶ್ರುತಿನೂ ಒಪ್ಪಿದ್ದಾಳೆ, ಅವಳಿಗೂ ಇಷ್ಟ ಇದೆ ಅಂತ ಹೇಳ್ತಾನೆ. ಆವಾಗ ಶ್ರುತಿ ಕೋಪ ಮಾಡಿಕೊಂಡು, ಕಮಾನ್ ರವಿ, ನನ್ನ ಮೈಂಡ್ ಸೆಟ್ ಬಗ್ಗೆ ಮಾತಾಡೋದಕ್ಕೆ ನೀನು ಯಾರು, ಇಷ್ಟಕ್ಕೂ ನಾನು ಯಾವಾಗ ಹೇಳಿದ್ದೆ ನಿನಗಿದ್ರ ಬಗ್ಗೆ ಅಂತ ತುಂಬ ಕೋಪದಿಂದ ಮಾತಾಡ್ತಾಳೆ. ಎಲ್ಲರೂ ಫುಲ್ಲು ಶಾಕಾಗಿ ಹೋಗ್ತಾರೆ. ಅಷ್ಟರಲ್ಲಿ ಶ್ರುತಿ ಹೇಳ್ತಾಳೆ, ಕಮಾನ್ ಗೈಸ್, ಇದು ಒಂದು ಹೆಲ್ತಿ ಆರ್ಗ್ಯುಮೆಂಟ್ ಅಷ್ಟೇ, ಕೋಪ ಏನಿಲ್ಲ ಅಂತ ಹೇಳ್ತಾಳೆ. ಈಗ ನೆಕ್ಸ್ಟು ಸೂರ್ಯ ಮತ್ತು ಮೀನಾ ಹೋಗ್ಬೇಕಿರುತ್ತೆ. ಇವಾಗ ರವಿ ಶ್ರುತಿ ಬಂದು ಕೂತ್ಕೋತಾರೆ. ಸೂರ್ಯ ಹೇಳ್ತಾನೆ, ಅಪ್ಪ ನಿನ್ನ ಪಾದನ ಜೆರಾಕ್ಸ್ ಮಾಡ್ಕೊಂಡ್ಸ್ಬಿಡು, ರೋಡ್ ರೋಡಲ್ಲಿ ಅಂಟಿಸ್ಬಿಡ್ತೀನಿ, ಎಲ್ಲರೂ ನಮಸ್ಕಾರ ಮಾಡ್ಕೊ ಹೋಗ್ಲಿ ಅಂತ ಹೇಳ್ತಿರ್ತಾನೆ. ಈಗಿಬ್ಬರು ಸೈಲೆಂಟಾಗಿ ಕೂತ್ಕೊತಾರೆ. ಇವಾಗ ಸೂರ್ಯ ಮತ್ತು ಮೀನಾ ಸ್ಟೇಜ್ ಮೇಲೆ ಬರ್ತಾರೆ. ಸೂರ್ಯ ಎದ್ದೋಗೋದ್ಕಿಂತ ಮುಂಚೆ ಹೇಳ್ತಾನೆ, ಎಲ್ಲರೂ ಚಪ್ಪಾಳೆ ತಟ್ಬಿಡಿ, ಒಂದ್ಸತಿ ಕೇಳ್ಕೊಂಡು ಹೋಗ್ಬಿಡ್ತೀನಿ ಅಂತ. ಬಂದು ಕೂತ್ಕೊಂಡ ತಕ್ಷಣ ಮೀನನ್ನ ಕಣ್ಣು ನೋಡ್ತಿರ್ತಾನೆ. ಏನು ನೋಡ್ತಿದ್ದೀರಾ ಅಂತ ಮೀನಾ ಕೇಳಿದಾಗ, ಕಣ್ಣಲ್ಲಿರೋ ಕಾಂತಿ ನೋಡ್ತಿದ್ದೀನಿ ಅಂತ ಮೀನನ್ನ ಹೊಗಳುತ್ತಾನೆ. ಇವಾಗ ಆ್ಯಂಕರ್ ಬಂದು ಹೇಳ್ತಾರೆ, ನಿಮಗೆ ನೀವೇ ಮಾತಾಡ್ಕೋತಿದ್ದೀರಲ್ಲ, ಎಲ್ರಿಗೂ ಕೇಳಿಸೋ ರೀತಿಲಿ ಮಾತಾಡಿ ಅಂತ, ಶುರು ಹಚ್ಕೊಳ್ಳಿ ಅಂತ ಹೇಳ್ತಾರೆ. ಇವಾಗ ಇವಳು ನನ್ನ ಹೆಂಡ್ತಿ, ಇವಳು ಇದ್ದಾಳಲ್ಲ, ಇವಳು ನನ್ನ ಹೆಂಡ್ತಿ ಮೀನಾ ಅಂತ ಸೂರ್ಯ ಹೇಳ್ತಾನೆ. ಅವಾಗ ರೀ ನೀವು ಸುಮ್ಮನೆ ಇರಿ, ನಾನು ಮಾತಾಡ್ತೀನಿ ಅಂತ ಮೀನಾ ಎದ್ದು ಬಂದು ನಿಂತ್ಕೊಂಡು ಹೇಳ್ತಾಳೆ, ನಮ್ಮ ಮದುವೆ ಒಂದು ಆಕಸ್ಮಿಕ ಮಾತ್ರ ಅಲ್ಲ, ಅಪಘಾತ ಅಂತಲೂ ಹೇಳ್ಬೋದು. ಆ ವ್ಯಕ್ತಿನ ಕಂಡ್ರೆ ನನಗೆ ಆಗ್ತಾನೇ ಇರಲಿಲ್ಲ, ಆ ವ್ಯಕ್ತಿ ಸಂಸ್ಕಾರವಂತ ಅಲ್ಲ ಅಂತ ಅಂದ್ಕೊಂಡಿದ್ನೋ ಆ ವ್ಯಕ್ತಿ ಜೊತೆನೇ ನನ್ನ ಸಂಸಾರನ ಶುರು ಮಾಡಿದೆ. ಹತ್ತು ಜನಗಳ ಕಣ್ಣಿಗೆ ರೌಡಿ, ಒಂದು ಊರಿನ ಕಣ್ಣಿಗೆ ಕುಡ್ಕ, ಸ್ವಂತ ತಾಯಿ ಕಣ್ಣಿಗೆನೆ ಇವರೊಬ್ಬ ಅಪ್ರಯೋಜಕ, ಅಕ್ಕಪಕ್ಕದ ಮನೆಯವ್ರ ಕಣ್ಣಿಗೆ ಒಬ್ಬ ಪರೋಡಿ, ಇವ್ರ ಸ್ನೇಹಿತರ ಕಣ್ಣಿಗೆ ಇವರು ಕರ್ಣ ಅಂತ ತುಂಬ ಜನಕ್ಕೆ ಗೊತ್ತಿಲ್ಲ. ಅಪಾಯದಲ್ಲಿರೋರ್ಗೆ ಆಪತ್ ಬಾಂಧವ ಅಂತನೂ ಯಾರಿಗೂ ಗೊತ್ತಿಲ್ಲ. ನನ್ನಂಥ ಅಬಲೆ ಬಾಳನ್ನ ಬ ಬೆಳಗಿರೋ ಸೂರ್ಯ ಅಂತನೂ ತುಂಬ ಜನಕ್ಕೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಅಳು ಬಂದ್ಬಿಟ್ಟಿರುತ್ತೆ ಆಲ್ರೆಡಿ. ಸೂರ್ಯನೂ ಈ ಕಡೆ ಅಳ್ತಾ ಇರ್ತಾನೆ. ಅದನ್ನು ತಿಳಿಸೋದಿಕ್ಕೆ ಇದಕ್ಕಿಂತ ಒಳ್ಳೆ ವೇದಿಕೆ ನನಗೆ ಸಿಗೋದಿಲ್ಲ. ತುಂಬ ಆದರ್ಶಗಳನ್ನ ಇಟ್ಕೊಂಡಿದ್ದ ಮಗಳು ನಾನು. ನಮ್ಮ ತಂದೆ ತುಂಬಾ ಆದರ್ಶವಾದ ವ್ಯಕ್ತಿಯಾಗಿದ್ದರು. ಅವ್ರ ಬೆಳಕಲ್ಲಿ ಬೆಳೆದಿದ್ದು. ಆದರೆ ಅವ್ಳು ಕ ಅವ್ರು ಕಳ್ಕೊಂಡ ದಿನವೇ ನಮ್ಮ ಮನೆಯವರೆಲ್ಲ ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ಪ್ರಯತ್ನ ಪಟ್ಟಿದ್ದು ಉಂಟು. ಅದೇ ಟೈಮಲ್ಲಿ ಒಬ್ಬ ತುಂಬ ದೊಡ್ಡ ವ್ಯಕ್ತಿ ಮದುವೆ ಆಗ್ತೀನಿ ಅಂತ ಬಂದು ಅರ್ಧದಲ್ಲೇ ಕೈ ಬಿಟ್ಟು ಹೋದ. ಆದರೆ ಅವಾಗ ನಮ್ಮ ಕೈ ಹಿಡ್ದಿದ್ದು ಇವರು. ನನ್ನ ಬದುಕನ್ನು ಬೆಳಕು ಮಾಡಿದ್ರು, ನನಗೋಸ್ಕರ ಕುಡಿಯೋದನ್ನು ಬಿಟ್ಟರು, ನನ್ನ ಜವಾಬ್ದಾರಿಗೋಸ್ಕರ ಹೊಡೆದಾಡೋದನ್ನ ಬಿಟ್ಟರು, ನನಗೋಸ್ಕರ ಅವ್ರ ಜೀವನೇ ಜೀವನನೇ ಮುಡಿ ಇಟ್ಟರು. ಅವ್ರು ಎಷ್ಟೇ ಕಷ್ಟದಲ್ಲಿದ್ದರು ನನ್ನ ಕಷ್ಟನ ಅವ್ರು ನೋಡಲ್ಲ, ನನ್ನ ಮುಖದಲ್ಲಿ ನಗು ತರ್ಸೋದಕ್ಕೆ ಪ್ರಯತ್ನ ಪಡ್ತಾರೆ. ಈ ಥರ ಗಂಡ ಯಾರಿಗೂ ಸಿಗೋದಿಲ್ಲ ಅಂತ ಅವನ ಬಗ್ಗೆ ತುಂಬಾ ಹೊಗಳುತ್ತಿರ್ತಾಳೆ. ಇವ್ರಿಗೆ ಮೀರಿದ ಸಂಪತ್ತು ಸುಖ ನನಗಿನ್ನೇನು ಬೇಡ ಅಂತ ಹೇಳ್ತಾಳೆ. ಇಷ್ಟು ಜನಗಳ ಮಧ್ಯೆ ನನ್ನ ಮನಸ್ಸಲ್ಲಿರೋ ಭಾವನೆನ ಹೇಳ್ಕೊಟ್ಟಿದ್ದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತ ಮೀನಾ ಹೇಳಿ ಮಾತನ್ನು ಮುಗಿಸ್ತಾಳೆ. ಈಗ ಎಲ್ಲರೂ ಚಪ್ಪಾಳೆನೂ ಕೂಡ ತಟ್ತಾರೆ. ಆವಾಗ ರೋಹಿಣಿನೂ ಎದ್ದು ನಿಂತು ಚಪ್ಪಾಳೆ ತಟ್ಟಕ್ಕೆ ಹೋದಾಗ ಮನೋಜ್ ಎಳ್ದು ಕೂರಿಸ್ಕೊಂಡ್ಬಿಡ್ತಾಳೆ. ಆವಾಗ ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ತಿರ್ಬೇಕಾದ್ರೆ ಇವರಿಬ್ಬರು ಕುತ್ಕೊಂಡ್ರೆ ಚೆನ್ನಾಗಿರಲ್ಲ ಅಂತ ಇವರು ಎದ್ದು ಊರ್ಕೊಂಡು ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ತಾರೆ. ಹಾ, ಈ ಟಾಸ್ಕ್ ಮುಗಿದ ಮೇಲೆ ನೆಕ್ಸ್ಟ್ ಮುಂದಿನ ರೌಂಡಲ್ಲಿ ಜಡ್ಜಸ್ ಕ್ವಶನ್ಸ್ ಕೇಳೋದಿರುತ್ತೆ. ಜಡ್ಜಸ್ ಎಲ್ರಿಗೂ ಕ್ವಶನ್ ಕೇಳ್ತಾರೆ. ಸಂಬಳ ಎಷ್ಟು ಬರುತ್ತೆ ಅಂತ ಗೊತ್ತಾ ಅಂತ ಜಡ್ಜಸ್ ಕ್ವಶನ್ ಕೇಳಿದಾಗ ಎಲ್ಲರೂ ಒಂದೊಂದು ರೀತಿ ಉತ್ತರ ಕೊಡ್ತಾರೆ. ರವಿನೂ ಶ್ರುತಿನೇ ಹೇಳ್ತಾರೆ.
ನನ್ನ ಸಂಬಳ ಅವ್ರಿಗೆ ಗೊತ್ತಿಲ್ಲ, ಅವ್ನ ಸಂಬಳ ನಾನು ಕೇಳೋದಕ್ಕೆ ಹೋಗಲ್ಲ, ನಮ್ಮ ನಮ್ಮ ಖರ್ಚು ನಾವೇ ನೋಡ್ಕೋತೀವಿ ಅಂತ ಮನೋಜ ರೋಹಿಣಿನೂ ಹೇಳ್ತಾರೆ. ಮನೋಜ್ ಹೇಳ್ತಾನೆ, ಫಸ್ಟ್ ಆಫ್ ಆಲ್ ನಾವು ಕ್ವಶನ್ ಕೇಳಿರೋದೇ ರಾಂಗು ಅಂತ. ಅದಕ್ಕೆ ಸೂರ್ಯ ಹೇಳ್ತಾನೆ, ಶುರು ಆಯ್ತಪ್ಪ ಇವಂದು, ಇವಾಗ ಇವನೇ ಜಡ್ಜ್ ಆಗಿಬಿಡ್ತಾನೆ ಅಂತ. ಅದಕ್ಕೆ ಮನೋಜ, ಈ ಸುಮ್ಮನಿರು ಹೌದು ಕಣೋ ನಾನು ಹಂಗೆ ಅಂತ ಹೇಳ್ತಾನೆ. ಆವಾಗ ಆನ್ಸರ್ ಮಾಡೋಕ್ಕೆ ಶುರು ಮಾಡ್ತಾನೆ, ಹುಡುಗರು ಸಂಬಳ ಕೇಳಬಾರ್ದು, ಹುಡುಗಿರು ವಯಸ್ಸು ಕೇಳಬಾರ್ದು ಅಂತ ಇಲ್ವಾ, ನೀವು ಏನು ಇದನ್ನೆಲ್ಲ ಕೇಳ್ತೀರಾ ಅಂತ. ಆವಾಗ ಮೇಡಮ್ ಹೇಳ್ತಾರೆ, ಜಡ್ಜ್ ಮೇಡಮು, ಹಾಗಾದ್ರೆ ಇಲ್ಲಿ ನೋ ಆನ್ಸರ್ ಅಂತ ಬರೀಲ್ಲ ರಿಪೋರ್ಟಲ್ಲಿ ಅಂತ. ಬೇಡ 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 ಬೇಡ, ಕ್ವಶನ್ ಆಗಿರೋದ್ರಿಂದ ನಾನು ಹೇಳ್ತೀನಿ, ಈಗೊಂದು ನನಗೆ ಸಾವಿರಾರು ಬರುತ್ತೆ, ನೆಕ್ಸ್ಟು ಲ್ಯಾಕ್ ಲ್ಯಾಕ್ಗಳ್ಗಟ್ಟಲೆ ಸಂಪಾದನೆ ಮಾಡ್ತೀನಿ ಅಲ್ವಾ ರೋಹಿಣಿ ಅಂತ ಹೇಳ್ತಾನೆ. ಆವಾಗ ರೋಹಿಣಿ ಹೇಳ್ತಾಳೆ, ನನಗೊಂದು ಐವತ್ತು ಸಾವಿರ ಬರುತ್ತೆ, ಅದರಲ್ಲಿ ಐದು ಸಾವಿರ ಮನೆ ಖರ್ಚಿಗೆ ಅಂತ ನಮ್ಮ ಅತ್ತೆ ಕೊಡ್ತೀನಿ, ಅದ್ರ ಮಧ್ಯ ನನ್ನ ಮೇಕಪ್ ಪ್ರಾಡಕ್ಟ್ಸ್ ಅದನ್ನೆಲ್ಲ ನಾನೇ ತೊಗೊತೀನಿ, ಆ್ಯಂಡ್ ಬ್ಲ್ಯಾಕ್ ಮೇಲ್ ಮಾಡೋರ್ಗೂ ದುಡ್ಡು ಕೊಡಬೇಕು ಅಂತ ಹೇಳಿಬಿಡ್ತಾಳೆ ಬಾಯಿ ತಪ್ಪಿ. ಆವಾಗ ಎಲ್ಲರೂ ಶಾಕ್ ಆಗಿಬಿಡ್ತಾರೆ. ಅಂದರೆ ಅಕ್ಕಪಕ್ಕ ರೋಡಲ್ಲಿ ಹಸುವು ಅಂತ ಎಲ್ಲ ಕೇಳ್ತಿರ್ತಾರಲ್ಲ ಅವರಿಗೆ ಅಂತ, ಇದ್ರ ಬಗ್ಗೆ ಎಲ್ಲ ನಿಮ್ಮ ಹಸ್ಬೆಂಡಿಗೆ ಗೊತ್ತಾ ಅಂತ ಜಡ್ಜ್ ಕೇಳಿದಾಗ ಅದಕ್ಕೆ ಹೇಳ್ತಾನೆ, ಏನು ರೀ ಅವ್ರಿಗೆ ಫ್ರೀಡಮ್ ಕೊಡಬಾರ್ದಾ ಅಂತ ಮನೋಜ್ ಹೇಳ್ತಾನೆ. ಸೂರ್ಯ ಹೇಳ್ತಾನೆ, ಮನೋಜಪ್ಪ ಈ ಮಾತುಗಳೆಲ್ಲ ನಿಂಗೆ ಸೂಟ್ ಆಗಲ್ಲ ಕಣೋ ಅಂತ. ಅದಕ್ಕೆ ಮನೋಜ, ಏನು ಸುಮ್ಮನಿರೋ ನಿನ್ಗ್ಯಾಕೋ ಬೇಕಿದೆಲ್ಲ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಜಡ್ಜಸ್ ಆಯಿತು ಬಿಡಪ್ಪ ಸರಿ ಅಂತ ಹೇಳ್ತಾರೆ. ಇವಾಗ ಮೀನಾ ಮತ್ತು ಸೂರ್ಯನ ಕೇಳ್ತಾರೆ. ಸೂರ್ಯ ಹೇಳ್ತಾನೆ ಅದಕ್ಕೆ, ಅವಳ ಸಂಬಳನೆಲ್ಲ ನಾನು ಹೇಳ್ತೀನಿ, ನನ್ನ ಸಂಬಳನೆಲ್ಲ ಅವಳು ಹೇಳ್ತಾಳೆ. ಇವಳು ಒಂದು ಹಬ್ಬದ ಟೈಮಲ್ಲಿ ಮೂವತ್ತು ರೂಪಾಯಿಗೆ ಎಂಟು ಅಂಗಡಿಗೆ ಹೂವು ಹಾಕ್ತಾಳೆ, ಅದು ಬಿಟ್ಟರೆ ಮಾ ಬಾಕಿ ಟೈಮಲ್ಲಿ ಇಪ್ಪತ್ತು ರೂಪಾಯಿ ನಂಗೆ ಮಾರ್ತಾಳೆ, ಅದು ಅಲ್ದಿರೋ ದೇವಸ್ಥಾನಕ್ಕೂ ಹೂವು ಕೊಡ್ತಾಳೆ. ಈ ರೀತಿ ಎಲ್ಲ ಲೆಕ್ಕನೂ ಹೇಳ್ತಾರೆ. ಅವ್ರ ಅಮ್ಮನಿಗೆ, ಅವ್ರ ತಂಗಿಗೆ, ಅವ್ರ ತಮ್ಮನಿಗೆ ಐನೂರು ರೂಪಾಯಿ ಎತ್ತಿಡ್ತಾಳೆ. ಅವ್ರ ತಮ್ಮ ಪೋಲಿ ಬಿದ್ದಿದ್ರು ಅವನಿಗೂ ಎತ್ತಿಡ್ತಾಳೆ. ಅಂತ ಮನೆ ಖರ್ಚಿಗೆ ನಾಲ್ಕು ಸಾವಿರ ಎತ್ತಿಡ್ತಾಳೆ. ಮಿಕ್ಕಿದ ಮೂರು ಸಾವಿರದ ಆರುನೂರನ್ನ ಹುಂಡಿಗೆ ಹಾಕ್ತಾಳೆ. ನಾವು ಮನೆ ಕಟ್ಟೋಕ್ಕೆ ಅಂತ ಹುಂಡಿ ತೊಗೊಂಬಂದಿಟ್ಟಿದ್ದೀನಿ, ಗುಡ್ ಗರ್ಲ್ ಅಂತ ಈ ರೀತಿ ಹೊಗಳ್ತಾನೆ. ಅದಾದಮೇಲೆ ಅವಳು ಒಂದ್ಸಲ ಹೂವು ಕಟ್ಟಿರ್ತಾಳೆ ನೋಡಿ, ಐನೂರು ಹಾರ ಕಟ್ಟಿರ್ತಾಳೆ ಆರು ಜನನ ಕರ್ಕೊಂಡು. ಅದರಲ್ಲಿ ಅವಳಿಗೆ ಎರಡೂವರೆ ಲಕ್ಷ ಬಂತು, ಅದ್ರಲ್ಲಿ ನನಗೆ ಕಾರ್ ತೊಗೊಟ್ಲು ಅಂತ ತುಂಬ ಖುಷಿಯಿಂದ ಹೇಳ್ತಾ ಇರ್ತಾನೆ. ಆ ಜೊತೆಗೆ ಅಲ್ಲಿ ಆರು ಜನ ಕೆಲ್ಸಕ್ಕೆ ಬಂದಿದ್ರಲ್ಲ ಅವ್ರಿಗೂ ಐದೈದು ಸಾವಿರ ರೂಪಾಯಿ ನಂಗೆ ಅವರಿಗೂ ದುಡ್ಡು ಕೊಟ್ಟಳು. ಆಮೇಲೆ ನನಗೋಸ್ಕರ ನಾವು ಅಪ್ಪ ಬಿಟ್ಟರೆ ಇವಳೇ ನನಗೋಸ್ಕರ ಇಷ್ಟು ಕಷ್ಟ ಬಿದ್ದಿರೋದು, ನಮ್ಮ ಅಮ್ಮನೂ ಇಷ್ಟಪಟ್ಟಿಲ್ಲ ಅಂತ ಹೇಳ್ತಾ ಇರ್ತಾನೆ. ಅವಾಗ ಜಡ್ಜಸ್ ಕೇಳ್ತಾರೆ, ನೀವೇನು ಸಂಪಾದನೆನೇ ಮಾಡಲ್ವಾ ಅಂತ. ನಾನೊಬ್ಬ ಡ್ರೈವರ್ ಬುದ್ಧಿ, ಮ ರೊಟ್ಟೆಗಳು ಕಾಲುಗಳೆಲ್ಲ ಬಿದ್ದೋಗೋ ರೀತಿಯಲ್ಲಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಮೀನಾ ಹೇಳ್ತಾಳೆ, ಅದನ್ನು ನಾನು ಹೇಳ್ತೀನಿ ಅಂತ. ಈ ಕಡೆ ಮನೋಜನು ರೋಹಿಣಿ ಮಾತಾಡ್ತಿರ್ತಾರೆ, ನಾವೆಲ್ಲ ಎರಡೆರಡು ಲೈನಲ್ಲಿ ಮುಗಿಸಿದ್ರು ಇವ್ನೇನು ಪೇಜ್ ಪೇಜ್ಗಟ್ಟಲೆ ಹೇಳ್ತಿದ್ದಾನೆ ನೋಡ್ಕೊ, ಜಡ್ಜಸ್ ಇವ್ರ ಮುಖ ತುಂಬ ಸಾಕು ಉಗಿದು ಕಳಿಸ್ಬಿಡ್ತಾರೆ ಅಂತ, ಇಲ್ಲ ಅಂದರೆ ಅವರೇ ತಲೆ ಕೆರ್ಕೊಂಡು ಓಡೊಂಟೋಗ್ತಾರೆ ಅಂತ ಮಾತಾಡ್ತಿರ್ತಾನೆ. ಅದಕ್ಕೆ ರೋಹಿಣಿ ಹೇಳ್ತಾಳೆ, ನನಗೆ ಈಗಲೇ ನಿದ್ದೆ ಬರ್ತಿದೆ, ಇನ್ನು ಏಳು ಗಂಟೆ ಗಂಟ್ಲೆ ಕೊರಿತಾಳೆ, ನನಗಂತೂ ಸಾಕಾಯಿತು ಅಂತ. ಇವಾಗ ಮೀನಾ ಹೇಳಕ್ಕೆ ಶುರು ಮಾಡ್ತಾರೆ, ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ದುಡಿತಾರೆ, ದಿನಕ್ಕೆ ಒಂದು ಏಳ್ನೂರು ರೂಪಾಯಿ ದುಡಿತಾರೆ, ಅದರಲ್ಲಿ ಐನೂರು ರೂಪಾಯಿ ಮನೆ ಖರ್ಚಿಗೆ ಅಂತ ಎತ್ತಿಡ್ತಾರೆ, ಇನ್ನು ಇನ್ನೂರು ರೂಪಾಯಿ ನೂರೈವತ್ತು ರೂಪಾಯಿ ಕುಡಿಯೋಕ್ಕೆ ಅಂತ ಎತ್ತಿಡ್ತಾರೆ ಅಂತೇಳಿ. ಅಷ್ಟರಲ್ಲಿ ಮೀಣ ಮೀಣ ಅಂತ ಸೂರ್ಯ ಎದ್ದೇಳ್ತಾನೆ, ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಾಳೆ. ಇನ್ನು ಐವತ್ತು ರೂಪಾಯಿ ಕಾಫಿ ಟೀಗೆ ಅಂತ ಖರ್ಚು ಮಾಡ್ತಾರೆ. ಆ ಐನೂರು ರೂಪಾಯಿಲಿ ತಿಂಗ್ಳಿಗೆ ಹದಿನೈದು ಸಾವಿರ ಆಗುತ್ತೆ ಅವ್ರು ಎತ್ತಿಟ್ಟಿರೋ ಐನೂರು ರೂಪಾಯಿಲಿ. ಅದರಲ್ಲಿ ಎಂಟು ಸಾವಿರ ಮನೆ ಖರ್ಚು ಕೊಟ್ಟು ನನಗೆ ಅವಾಗವಾಗ ಗೋಲ್ಗಪ್ಪ, ತಿಂಡಿ, ಹಲ್ವಾ ಅಂತ ಈ ಥರ ಎಲ್ಲ ಕೊಡಿಸ್ತಾರೆ, ಹೊರಗಡೆ ಕರ್ಕೋಗ್ತಾರೆ. ಇದಕ್ಕೆ ಮೂರು ಸಾವಿರ ಎತ್ತಿಟ್ಟರು. ಇನ್ನು ನಾಲ್ಕು ಸಾವಿರ ರೂಪಾಯಿ ನಾವು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡಿದ್ದೀವಲ್ಲ, ಆ ಅದಕ್ಕೆ ಉಂಡಿ ಇಟ್ಟಿದ್ದೀವಿ, ಅದಕ್ಕೆ ಹಾಕ್ತಾರೆ ಅಂತ ಹೇಳ್ತಾಳೆ. ಅವಾಗ ಮೀನಾ ಸೂರ್ಯ ಹೇಳ್ತಾನೆ, ಕರೆಕ್ಟಾಗಿ ಹೇಳಿದ್ಲು, ಕರೆಕ್ಟಾಗಿ ಹೇಳಿದ್ಲು, ಇಷ್ಟೇ ಸ್ವಾಮಿಗಳೇ, the end ಅಂತ ಹೇಳ್ತಾನೆ. ಅದಕ್ಕೆ ಜಡ್ಜಸ್ ಕೂಡ ಇಂಪ್ರೆಸ್ ಆಗ್ತಾರೆ. ಯಾರೋ ಒಬ್ಬರು ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ತಾರೆ, ಅವಾಗ ಎಲ್ಲರೂ ಎದ್ದು ನಿಂತ್ಕೊಂಡು ಚಪ್ಪಾಳೆ ತಟ್ತಾರೆ. ಇದನ್ನು ನೋಡಿ ಸೂರ್ಯನ ಮೀನಾಗೂ ಖುಷಿಯಾಗ್ಬಿಡುತ್ತೆ. ಇವಾಗ ಹ್ಯಾಂಕರ್ ಸ್ಟೇಜ್ ಮೇಲೆ ಹೋಗಿ ಹೇಳ್ತಾರೆ, ಇದು ನಮ್ಮ ಸುತ್ತಿನ ಕೊನೆಯ ಸುತ್ತು. ಇದರಲ್ಲಿ ಇಬ್ಬರೂ ಆನ್ಸರ್ ಮಾಡೋದಲ್ಲ, ಇಂಡಿವಿಜುವಲಾಗಿ ಆನ್ಸರ್ ಮಾಡಬೇಕು. ಸ್ವಲ್ಪ ಎಮೋಷ್ನಲ್ ಆದರೂ ತುಂಬ ಬ್ರೇವಾಗಿ ಯಾರು ನಿಜ ಹೇಳ್ತಾರೋ ಅವರೇ ಈ ಟಾಸ್ಕ್ನ ವಿನ್ ಆಗ್ತಾರೆ ಅಂತ ಹ್ಯಾಂಕರ್ ಹೇಳ್ಬಿಟ್ಟು ಇವಾಗ ಎಲ್ಲ ಗಂಡಸರು ಎದ್ದು ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಆವಾಗ ಮೀನಾ ಎದ್ದು ನಿಂತ್ಕೊಳ್ಳಿ ಎದ್ದು ನಿಂತ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಅವಾಗ ಮೀನಾ ಹೇಳ್ತಾಳೆ, ನೀವು ಗಂಡಸು ಯಾಕೆ ಡೌಟಾ ಅಂತ. ಆವಾಗ ಎಲ್ಲರೂ ಎದ್ದು ನಿಂತ್ಕೊಂಡು ಜಡ್ಜಸ್ ಕ್ವಶನ್ಸ್ ಕೇಳ್ತಾರೆ. ನಿಮ್ಮ ಹತ್ರ ಟೂ ವೀಲರ್ ಇರುತ್ತೆ, ನಿಮ್ಮ ಅಮ್ಮನೂ ನಿಮ್ಮ ಹೆಂಡತಿ ರೋಡಲ್ಲಿ ನಿಂತಿರ್ತಾರೆ, ನೀವು ಯಾರನ್ನ ಕರ್ಕೊ ಹೋಗ್ತೀರ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ಉತ್ತರ ಕೊಡ್ತಾರೆ. ಆವಾಗ ಮನೋಜ ಹೇಳ್ತಾನೆ, ನಮ್ಮಮ್ಮ ಇವಳನ್ನ ನಂಗೆ ತುಂಬ ಇಷ್ಟಪಟ್ಟು ಮದುವೆ ಮಾಡಿಕೊಟ್ಟಿದ್ದಾರೆ, ಸೊ ನಾನು ರೋಹಿಣಿನೇ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಇವಾಗ ರವಿ ಹೇಳ್ತಾನೆ, ಡಬಲ್ ತ್ರಿಬಲ್ ರೈಡಿಂಗ್ ಆಪ್ಷನ್ ಇಲ್ವಾ ಅಂತ. ಇಲ್ಲ ಇಲ್ಲ, ಒಬ್ಬರನ್ನೇ ಕರ್ಕೋಗ್ಬೇಕು ಅಂತ ಹೇಳಿದಾಗ ಹಾಗಿದ್ರೆ ಅಂತ ಯೋಚನೆ ಮಾಡ್ಕೊಂಡು ನಿಂತಿರ್ತಾನೆ. ಅವಾಗ ಶ್ರುತಿ ಹೇಳ್ತಾಳೆ, ನಿಮ್ಮ ಅಮ್ಮನ ಕರ್ಕೋಗಿ ನಿಮ್ಮ ಅಪ್ಪಗೆ ಬರ್ತಾರೆ, ನನ್ನ ಕರ್ಕೋಗಿ ನೀನೇ ತಾನೇ ಬರಬೇಕು ಅಂತ ಹೇಳಿ. ಹೌದೌದೌದು, ನಾನು ನನ್ನ ಹೆಂಡ್ತಿನೇ ಕರ್ಕೋಗ್ತೀನಿ ಅಂತ ಅವನು ಹೇಳ್ತಾನೆ. ಇವಾಗ ಸೂರ್ಯ ಹೇಳ್ತಾನೆ, ನನ್ನ ಹೆಂಡ್ತಿಗೆ ಡ್ರೈವಿಂಗ್ ಸಖತ್ತಾಗಿ ಬರುತ್ತೆ, ನನ್ನ ಹೆಂಡ್ತಿಗೆ ಗಾಡಿ ಕೊಟ್ಬಿಟ್ಟು ನಾವು ಅಮ್ಮನ ಹಿಂದೆ ಕೂರಿಸ್ಬಿಟ್ಟು ಅವ್ರನ್ನೇ ಕಳಿಸ್ತೀನಿ ಹೋಗು ಅಂತ, ನಾನು ಅಲ್ಲೇ ಕಾಯ್ಕೊಂಡು ನಿಂತಿರ್ತೀನಿ, ಯಾಕೆಂದರೆ ನನ್ನ ಹೆಂಡ್ತಿನ ನೋಡ್ಕೊಂಡು ಬಂದೇ ಬರ್ತಾಳೆ ಅಂತ ಹೇಳ್ತಾನೆ. ಅವಾಗ ಎಲ್ಲರೂ ಚಪ್ಪಾಳೆ ತಟ್ತಾರೆ. ಅಮ್ಮ ಇದ್ದಾರೆ ಅಂತ ಹೆಂಡ್ತಿನ ದೂರ ಮಾಡಬಾರ್ದು, ಹೆಂಡ್ತಿ ಇದ್ದಾಳೆ ಅಂತ ಅಮ್ಮನೂ ದೂರ ಮಾಡಬಾರ್ದು, ನಾವು ಅವಳು ಅವ್ರ ಮನೆಯವ್ರನ್ನೆಲ್ಲ ಬಿಟ್ಟು ನಂಬಿ ಬಂದಿರ್ತಾಳೆ, ಹಾಗಾಗಿ ಇಬ್ಬರೂ ಚೆನ್ನಾಗಿ ನೋಡ್ಕೋಬೇಕು ಅಂತ ಹೇಳ್ತಾನೆ. ಆವಾಗ ಎಲ್ಲರೂ ಚಪ್ಪಾಳೆ ತಟ್ಟಿ ಜಡ್ಜಸ್ ಹೇಳ್ತಾರೆ, ನಿಮ್ಮೆಲ್ರಿಗೂ ಇನ್ನೂ ಒಂದು ಕ್ವಶನ್ ಇದೆ, ಜೀವನದಲ್ಲಿ ತೃಪ್ತಿ ಅನ್ನೋದು ಯಾವಾಗ ಆಗುತ್ತೆ ಅಂತ ಹೇಳಬೇಕು, ನೀವು ಇದಕ್ಕೆ ಈಗಲೇ ಉತ್ತರ ಕೊಡೋ ಹಂಗಿಲ್ಲ, ಹತ್ತು ನಿಮಿಷ ಬ್ರೇಕ್ ಕೊಡ್ತೀನಿ, ಹತ್ತು ನಿಮಿಷ ಆದಮೇಲೆ ನೀವು ಹೇಳಬೇಕು ಅಂತ ಹೇಳಿ. ಈಗ ಆ್ಯಂಕರ್ ಹೇಳ್ತಾರೆ, ಜಡ್ಜಸ್ ಹೇಳಿದಾಗೆ ನೀವು ನಿಮ್ಮ ಹೆಂಡತಿ ಜೊತೆ ಹೋಗಿ ಹತ್ತು ನಿಮಿಷಗಳ ಕಾಲ ಮಾತಾಡಿ ಆಮೇಲೆ ಇಲ್ಲಿ ಬಂದು ಹೇಳಿ, ಹೋಗಿ ಡಿಸ್ಕಸ್ ಮಾಡಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಇವಾಗ ಎಲ್ಲರೂ ಬಂದು ಮಾತಾಡ್ಕೊಂಡು ನಿಂತ್ಕೋತಾರೆ. ಇವಾಗ ಮನೋಜ ಕೇಳ್ತಾನೆ ರೋಹಿಣಿನ, ಆ ಸಂತೃಪ್ತಿ ಜೀವನ ಅಂದರೆ ಏನು ಅಂತ. ಅದಕ್ಕೆ ಅವಳು ಹೇಳ್ತಾಳೆ, ದುಡ್ಡು ಮನೋಜ್ ದುಡ್ಡು ಅಂತ. ರೋಹಿಣಿ ನಾನು ಈಗ ಮಾತ್ರ ಏಮಾರಲ್ಲ, ಆ ಸೂರ್ಯನಿಗೆ ತಾಯಿ ಅನ್ನೋ ಪದಕ್ಕೆ ಕಳಂಕ, ಅವನು ತಾಯಿ ಅವನ ತಾಯಿ ಮೇಲೆ ಇಷ್ಟನೇ ಇಲ್ಲ, ತಾಯಿ ಮಾತು ಹೇಳ್ಬಿಟ್ಟು ಚಪ್ಪಾಳೆ ಗಿಟ್ಟಿಸ್ಕೊಂಬಿಟ್ಟ, ನಾನು ಇವಾಗ ಕ್ರಿಯೇಟಿವಿಟಿಗೆ ಕಿರೀಟ ಇಟ್ಬಿಡ್ತೀನಿ, ನಾನು ನೋಡ್ಕೊ ಇವಾಗ ಅಂತ ಜಡ್ಜಸ್ಸೇ ಖುಷಿಪಟ್ಟು ಒಂದು ಲಕ್ಷ ಕೊಟ್ಟೋಗ್ಬಿಡ್ಬೇಕು ಅಂತ ಹೇಳ್ತಾನೆ. ಈ ಕಡೆ ಮೀನಾ ಸೂರ್ಯನೋ ಮಾತಾಡ್ತಿರ್ತಾರೆ. ಸೂರ್ಯ ಹೇಳ್ತಾನೆ, ಮೈಕ್ ತೊಗೊಂಡು ಬಾಯಿಗೆ ನಮ್ಗೆ ಏನು ಅನ್ಸುತ್ತೋ ಅದನ್ನು ಮಾತಾಡೋಣ ಅಂತ. ಆದರೆ ಈ ಕಡೆ ರವಿನೂ ಮತ್ತು ಶ್ರುತಿ ನೆನ್ನೆ ನಡೆದಿದ್ದ ಮಗು ಟಾಪಿಕ್ ಬಗ್ಗೆ ಮಾತಾಡ್ತಿರ್ತಾರೆ. ಇದಿಷ್ಟು ಇವತ್ತಿನ ಸಂಚಿಕೆ ಆಗಿತ್ತು. ಈ ಸಂಚಿಕೆ ಮಹಾ ಸಂಚಿಕೆ ಆಗಿರೋದ್ರಿಂದ ನೆಕ್ಸ್ಟ್ ಬರೋ ವೀಡಿಯೋನು ಈ ಸಂಚಿಕೆಗೆ ರಿಲೇಟೆಡ್ ಆಗುತ್ತೆ. ಅಂದರೆ ಇವತ್ತಿನ ಸಂಚಿಕೆಯಲ್ಲಿ ನೀವು ಒನ್ ಅವರ್ ವಾಚ್ ಮಾಡ್ಬೋದು ಆಸೆ ಸೀರಿಯಲ್ನ. ಇದು ಟಿ ವಿಗೂ ಮುಂಚೆನೇ ನಮ್ಮ ಚಾನಲಲ್ಲಿ ಅಪ್ಲೋಡ್ ಆಗ್ತಿರೋದ್ರಿಂದ ಇವತ್ತು ರಾತ್ರಿ ಇದು ಒನ್ ಅವರ್ ಮಹಾ ಸಂಚಿಕೆ ಆಗಿರೋದ್ರಿಂದ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಏನು ಬರುತ್ತೆ ಇದ್ರ ಕಂಟಿನ್ಯೂಟಿನೇ ಆಗಿರುತ್ತೆ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ವಿಡಿಯೋ ಅಪ್ಲೋಡ್ ಆದ ತಕ್ಷಣ ನೋಟಿಫಿಕೇಷನ್.